Yo royal fam, ಜೈ ಶ್ರೀರಾಮ್. ಖುಷಿ ಆಗ್ತದ ನಂಕ. ಏನಪ್ಪ ಅಂದರೆ, ಒಂದು ಲಾಂಗ್ ಬಾಡಿಗೆ ಬಂದಿತ್ತು, ಅದು ಒಪ್ಕೊಂಡಿದ್ದೆ. ಇವಾಗ ಹೋಗ್ಬೇಕಿತ್ತು, ಲೋಡು ಆಗಿದೆ. ಸಖತ್ ಬೇಜಾರಾಯ್ತಪ್ಪ ಈ ಬಿಸಿಲಲ್ಲಿ. ಅದು ಬಾಡಿಗೆಯಲ್ಲಿ ಅಂತ ಹೇಳೋದು ಮಾಡ್ತಾರೆ. ಬೆಳಗಾವಿ ಕಡೆ ನರಗುಂದ ಅಂತ ಲಾಸ್ಟ್ ಒಂದು ಒನ್ ಇಯರ್ ಬ್ಯಾಕ್ ಹೋಗಿದ್ದೆ, ಅಲ್ಲಿಗೆ ಮತ್ತೆ ಹೋಗ್ತಾ ಇದ್ದೀನಿ. ಹೆವಿ ಬಿಸಿಲಿತ್ತು ಅವಾಗಲೇ, ಪ್ಲಸ್ ಇವಾಗ ಹೆವಿ ಬಿಸಿಲು, ಹೀಟ್ ವೇವ್ ಏನೋ ಇದೆ ಅಂತೆ, ಇನ್ನೂ ಹೆವಿ ಬಿಸಿಲಾಗೋಗಿರೋದು. ನನ್ನ ಪುಣ್ಯಕ ಮಳೆ ಬೀಳ್ತದೆ, ನಂಗಂತೂ ಸಖತ್ ಖುಷಿ ಆಗ್ತದೆ. ಮಳೆ ಬೀಳಲ್ಲ ಅನ್ಕೊಂಡಿದ್ನೆ, ಈ ಸೆಕೆಲ್ಲಿ ಹೋಗ್ಬೇಕು ಅನ್ಕೊಂಡೆ, ಒಳ್ಳೆ ಮಳೆ. ಸಾಕು, ಈ ಮಳೆಯಲ್ಲಿ ಬೇಕಾದ್ರೆ 3 ದಿನ ನೆಮ್ಮದಿ ಓಡಿಸ್ಕೊಳತ್ತೆ. ನೈಟೆಲ್ಲ ಮಳೆ ಬೀಳಲಿ, ತೊಂದರೆನೇ ಇಲ್ಲ, ನಮಗೆ ಓಡಿಸ್ಕೊಳತ್ತೀನಿ. ಬಟ್ ಆದರೆ ಬಿಸಿಲಲ್ಲಿ ವ್ಯೂ ಆಗ್ತಾ ಇರಲಿಲ್ಲ. ಲೋಡ್ ಮ್ಯಾಟ್ರಿಗೆ ಬಂದರೆ ಡೋರ್ಗಳು ಹತ್ತತ್ರ ಒಂದು 20-25 ಡೋರು ಹಾಕೊಂಡು ಹೋಗ್ತಾ ಇರೋದು. ಅಲ್ಲಿ ಗೌರ್ಮೆಂಟ್ ಐಬಿಗೆ, ಗೌರ್ಮೆಂಟ್ ಐಬಿ ಅಂದರೆ ಒಂಥರ ಗೌರ್ಮೆಂಟ್ ಆಫೀಸರ್ಸ್ ಗೆಸ್ಟ್ ಹೌಸು. ನಮ್ಮ ಹುಡುಗನ ಕಂಪ್ನಿ ಬೆಂಗಳೂರಲ್ಲಿ, ಸೊ ಇಲ್ಲಿಂದ ಅಲ್ಲಿಗೆ ಹಾಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿರೋ ವೇರ್ ಹೌಸಲ್ಲಿ ಹೆಚ್ಚು ಕಮ್ಮಿ 8 ಡೋರ್ ಹಾಕ್ಕೊಂಡಿದ್ದೀನಿ. ಇನ್ನೊಂದು ವಿಜಯಪುರ ಅಂತ, ಇಲ್ಲಿಂದ ಒಂದು 30-40 ಕಿಲೋಮೀಟ್ರ್ ಅಂದ್ಕೊಳ್ಳಿ. ಈ ದೇವನಹಳ್ಳಿ ಆದಮೇಲೆ ಆ ಕಡೆ ಬರುತ್ತೆ ವಿಜಯಪುರ, ಅಲ್ಲಿಗೋಗಿ ಹಾಕ್ಕೊಬೇಕು. ಬಟ್ ಅಲ್ಲಿ 6 ಗಂಟೆಗೆ ಹೇಳಿದ್ದಾರೆ. ಈಗ ಟೈಮ್ ಬಂದು ಕರೆಕ್ಟಾಗಿ 2:30. ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ಅಲ್ಲಿಗೆ ಹೋಗೋದು ಲೋಡು, ಅದು ಹಾಕ್ಕೊಂಡು ಡೈರೆಕ್ಟಾಗಿ ಬೆಳಗಾವಿ ಕಡೆ ಹೋಗೋದು. ಇನಿಷಿಯಲಿ ಏನಿತ್ತಂದರೆ ಅವ್ರ ಕಡೆಯಿಂದ ಒಬ್ರು ಬರೋದಿತ್ತು, ಅದಕ್ಕೋಸ್ಕರ ನಾನು ಯಾರಿಗೂ ಹೇಳಿರಲಿಲ್ಲ ಜೊತೆಗೆ ಯಾರನ್ನ ಬರ್ತಾರೆ ಅಂತ. ಇವಾಗ ನೋಡಿದ್ರೆ ಅವ್ರು ಯಾರೂ ಬರಲ್ಲ, ಅವ್ರು ಸೋಮವಾರ ಬರ್ತಾರೆ, ನೀನು ಹೋಗು ಅಂತ ಹೇಳ್ತವ್ರೆ. ಈಗ ನಾನು ಒಬ್ಬನೇ, ಖಾಲಿ ಸೀಟ್ ಇರ್ತದೆ. ಪ್ಲಸ್ ಇವಾಗ ಯಾರಿಗಾನ ಹೇಳಿದ್ರು ಎಲ್ಲ ಬೇರೆ ಕೆಲಸಗಳು ಬ್ಯುಸಿ ಇರ್ತಾರೆ. ಒಂದು 2-3 ಡೇಸ್ ಮುಂಚೆ ಹೇಳಿದ್ರೆ ಪ್ಲ್ಯಾನ್ ಮಾಡ್ಕೊತಾರೆ. ಆದರೂ ಒಂದು ಇಬ್ಬರು ಮೂವರಿಗೆ ಹೇಳಿ ನೋಡ್ತೀನಿ, ಯಾರನ್ನ ಬಂದರೆ ಬಂದರು, ಇಲ್ಲಾಂದರೆ ಒಬ್ಬನೇ ಹೊಡೆಯೋದು. ಒಬ್ಬನೇ ಹೊಡೆದ್ರು ಹೊಡೆಯೋದೆ ಹೊಡೆಯೋದೆ, ನೋಡೋಣ ಏನಾಗ್ತದ. ಬಟ್ ಮಳೆ ಬೀಳ್ತದಲ್ಲ, ಅದೇ ಖುಷಿ. ಬರ್ರಿ, ಮನೆ ಹತ್ರ ಊಟ ಮಾಡ್ಕೊಂಡು ಡೈರೆಕ್ಟಾಗಿ ನಿಮ್ಗೆ ವಿಜಯಪುರದಾಗ ಸಿಗ್ತೀನಿ. ಯಾಕಂದರೆ ಹೆಚ್ಚು ಕಮ್ಮಿ 600 ಕಿಲೋಮೀಟ್ರ್ ಅದೇ. ಚಿಕ್ಕ ಚಿಕ್ಕದೆಲ್ಲ ವ್ಲಾಗ್ ಮಾಡ್ಕೊಂಡು ಹೋದ್ರೆ ಹೆವಿ ಲೆಂತ್ ಆಗ್ಬಿಡ್ತದೆ. ಒಂದು 20 ನಿಮಿಷ ಒಳಗಡೆ ಮಾಡಬೇಕು. 20 ನಿಮಿಷದ ಮೇಲೆ ಮಾಡಿದ್ರೆ ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಬರಲ್ಲ. ಅದಕ್ಕೋಸ್ಕರ ಡೈರೆಕ್ಟಾಗಿ ನಿಮ್ಗೆ ಈ ಮಳೆಗೆಲ್ಲ ನೆನ್ಕೊಂಡು, ಅಂದರೆ ಗಾಡಿ ನೆನೆಸ್ಕೊಂಡು ಡೈರೆಕ್ಟಾಗಿ ವಿಜಯಪುರದಾಗ ಅಲ್ಲಿ ಡೋರ್ ಲೋಡಿಂಗಲ್ಲಿ ಸಿಗ್ತೀನಿ ಬರ್ರಿ. ಲೋಡಿಂಗ್ ಎಲ್ಲ ಆಯಿತು, ಡೀಸೆಲ್ ಹಾಕ್ಸಿದ್ದಾಯಿತು ಪೆಟ್ರೋಲ್ ಬಂಕಾಗ. ಫುಲ್ ಟ್ಯಾಂಕ್ ಎದೊಳದೆ. ಪ್ಲಸ್ ಮನೆ ಹತ್ರ 33, ಮನೆಯಿಂದ 33 ಕಿಲೋಮೀಟ್ರ್ ಬಂದಿದ್ದೀನಿ. Okay boys, the journey starts. ಇವಾಗಿಂದ ಪಯಣ ಶುರುವಾಗುತ್ತಿದೆ. ಯಾರೂ ಬರಲಿಲ್ಲ ಲಾಸ್ಟ್ ಮೂಮೆಂಟಾಗಿ. ಯಾರು ಕರೆದ್ರು ಒಂದು ಇಬ್ಬರು ಮೂವರನ್ನ ಕೇಳಿ ನೋಡಿದೆ, ಎಲ್ಲ ಬ್ಯುಸಿ ಇದ್ದರು ಪರ್ಸ್ನಲ್ ಕೆಲಸಗಳಾಗ. ಸೊ ಜಾಸ್ತಿ ನಾನು ಯಾರದ ಮೇಲೆ ಜಾಸ್ತಿ ಯಾರನ್ನೂ ಕೇಳೋಕೆ ಹೋಗಿಲ್ಲ. ಒಂದು ಇಬ್ಬರು ಮೂರು ಕೇಳಿ, ಎಲ್ಲ ಕೆಲಸದಲ್ಲಿ ಬ್ಯುಸಿ ಇದೆ ಅಂದರು, ಬಿಟ್ಬಿಡ್ನಿ ಸುಮ್ಮನೆ. ಒಬ್ಬನೇ ಹೋಗೋ, ಸೋಲೋ ಸೋಲೋ.
ಇದೇ ಲಾಂಗ್ ಅನ್ಸುತ್ತೆ ಇಷ್ಟು ದೂರ ಹೋಗ್ತಾ ಇರೋದು ಒಬ್ಬನೇ. ಲಾಸ್ಟ್ ಟೈಮ್ ಇದೇ ಬಾಡಿಗೆ ಸೇಮ್ ಪ್ಲೇಸ್ ಹೋಗಿದ್ದೆ, ಅಲ್ಲಿ ಲೋಡ್ ಮಾಡ್ತಿದ್ರಲ್ಲ ಇಬ್ಬರು, ಅವರಿಬ್ಬರು ಬಂದಿದ್ರು. Plus last time 500 rupees fine ಬಿದ್ದಿತ್ತು ಡೋರ್ ಓಪನ್ ಮಾಡ್ಕೊಂಡು ಹೋಗಿದ್ದಕ್ಕೆ. ಈ ಟೈಮು ಯಾರೂ ಇಲ್ಲ, ಒಬ್ಬರೇ. ನಮ್ಮ ಪಾಲಿಸಿ ಗೊತ್ತಲ್ಲ, ಎಷ್ಟು ದೂರ ಆದರೆ ಅಷ್ಟು ದೂರ ಹೋಗಿ ಮಲ್ಕೊಳೋದು. ಸೊ ಸಾರಿ, ಮಲ್ಕೊಳೋದ್ರಾಗೆ ಇದೀನಿ. ಎಷ್ಟು ದೂರ ಆದರೆ ಅಷ್ಟು ದೂರ ಹೋಗೋದು, ಎಲ್ಲಿ ನಿದ್ದೆ ಬಂತ ಸೈಡ್ಗೆ ಹಾಕಿ ಒಂದು 2 ಅವರ್ ಮಲ್ಕೊಂಡು ಮತ್ತೆ ಗಾಡಿ ಸ್ಟಾರ್ಟ್ ಮಾಡೋದು. ಪ್ಲಸ್ಸು ಲಾಸ್ಟ್ ಮೊನ್ನೆ ಒಂದು ಇನ್ಸ್ಟಾದಾಗ, ಒಂದು ನಿಮಿಷ, ಒಂದು ನಿಮಿಷ ಮಗನ, ಮೊನ್ನೆ ಇನ್ಸ್ಟಾದಾಗ ಒಂದು ವೀಡಿಯೋ ಹಾಕಿದ್ನೆ. ಏನಂತ ಹೇಳ್ಬಿಟ್ಟಂದ್ರೆ, ನೈಟ್ ಹೊತ್ತು ಬ್ಯಾಡ್ ಹ್ಯಾಬಿಟ್ಸ್ ಏನು ಇಲ್ದಿರ ನಿದ್ದೆ ಕೆಟ್ಟು ಗಾಡಿ ಓಡಿಸೋದು ಹೆಂಗೆ, ಏನೋ ಸಜೆಷನ್ಸ್ ಇದ್ದರೆ ಕೊಡಿ ಅಂತ. ಅದು ನಿಯರ್ಲಿ 600K, 6 ಲಕ್ಷ ಜನಕ್ಕೆ ಹೋಗೋದೆ ರೀಚು. ಅದ್ರಾಗ 1000, 1200, 1300 ಜನ ಕಮೆಂಟ್ ಹಾಕಿದ್ದೀರಾ. ಅದ್ರಾಗ ಜಾಸ್ತಿ ಜನಕ್ಕೆ ಲೈಕ್ ಬಂದ್ರೆ ಕಮೆಂಟ್ ಆಗ ಒಬ್ಬನೇ ಹೇಳೋನೆ, ಅಣ್ಣ ಬೂಮರು ಕೂಲ್, ಬೂಮರ್ ಆಗಿರಿ ಸರೋತದೆ ಅಂತ. ಒಬ್ಬರು ಸಾಂಗ್ಸ್ ಕೇಳ್ಕೊಂಡೋಗಿ, ಮತ್ತೊಂದು ಸ್ವಲ್ಪ ಜನ ಐಸ್ ವಾಟ್ರ್, ಕೋಲ್ಡ್ ವಾಟ್ರ್ ಕುಡೀರಿ, ನಿದ್ದೆ ಎಲ್ಲಿಂದ ಹೊಲ್ಟೋತದೆ ಅಂತ. ಮತ್ತೊಬ್ಬರು ಕಮೆಂಟ್ ಹಾಕಿದ್ದ, ಅಣ್ಣ ಸಾಲ ಮಾಡ್ಬಿಟ್ಟು ಹೊಲ್ಟೋಗ್ಬಿಟ್ರೆ ನಿದ್ದೆನೇ ಬರಲ್ಲ ನಿಮ್ಕ. ಇನ್ನಷ್ಟೇ, ಇನ್ನು ಸಾಲ ಮಾಡಿ ಓಡೋಗ್ಬಿಡಕ್ಕಷ್ಟೇ ನಾನು. ಪಾಪ ಸಜೆಷನ್ಸ್ ಹೇಳಿದಿರ, thank you. But ಅದ್ರ ರಿಲೇಟೆಡ್ ನಾನು ವೀಡಿಯೋ ಹಾಕ್ತೀನಿ ಇವತ್ತು, ಎಕ್ಸ್ಪೆರಿಮೆಂಟ್ ಮಾಡ್ಬಿಟ್ಟು. ಅಲ್ಲಿ ನೋಡ್ಬೋದು, ಇಲ್ಲ ಹಾಂ ಇಲ್ಲಿ ನೋಡ್ಬೋದು, ಕೋಲ್ಡ್ ವಾಟ್ರು, ಫ್ರೋಸನ್ ವಾಟ್ರು ಮನೆಯಿಂದ ತೊಗೊಂಬಂದಿದ್ದೀನಿ ಆಲ್ರೆಡಿ. ಬೂಮರ್ಗಳೊಂದು 5 ಸಾಂಗ್ಸು, ಹೆಡ್ಫೋನ್ಸು ತಂದಿದ್ದೀನಿ. ಎಲ್ಲ ಹಾಕೊಂಡು ಟ್ರೈ ಮಾಡಾಕ್ತೀನಿ. ನಿದ್ದೆ 99% ನಿದ್ದೆ ಕೆಡಕ. ಪ್ಲಸ್ ಇವತ್ತು ಅರ್ಲಿ ಹೋಗ್ತಾ ಇದ್ದೀನಿ, ಇನ್ನು 6:30ನೇ ಟೈಮು, ಇನ್ನು ಸ್ವಲ್ಪ ಬೆಳಕದೆ ಟೈಮ್ 6:30 ಅಲ್ಲ. ಒಂದು ಹಿಂಗೆ ಸಿಟಿ ಒಳಗೆ ಹೋಗಕ್ಕೆ ಹೋಗಲ್ಲ ಇವತ್ತು, ಹಿಂಗೆ ಡೈರೆಕ್ಟ್ ದೇವನಹಳ್ಳಿ, ದೇವನಹಳ್ಳಿಯಿಂದ ಹೊಸ ಹೈವೇ ದೊಡ್ಡಬಳ್ಳಾಪುರ, ದಾಬಸ್ಪೇಟೆ, ಹಂಗೆ ಹೊರ್ಟೋಗ್ಬಿಡ್ತೀನಿ. ಸೊ that ಏನಂತೀರ, ಸಿಟಿ ಒಳಗಡೆ ಹೋಗಿ ಸಿಗಾಕೊಂಡು ತಲೆ ಕೆಡ್ಸ್ಕೊಂಡು ತಲೆನೋವು ಬೇಡ ಅಂತ. ನೋಡೋಣ. ಪ್ಲಸ್ ಟೋಲಿನ ರೀಚಾರ್ಜ್ ಮಾಡಬೇಕು, ಸ್ವಲ್ಪ ಟೋಲ್ ರೀಚಾರ್ಜ್ ಮಾಡಿಕೊಂಡು ಸ್ವಲ್ಪ ಇನ್ನೇನು ಕೆಲ್ಸಕ್ಕಿಲ್ಲ, ಡೈರೆಕ್ಟಾಗಿ ಹೋಗೋದೆ. ಇನ್ನು ಊಟಕ್ಕೆ ಹಾಕ್ಬೇಕು ಮೇನು. ಊಟ ಈಗ ನಾ 3:30, 2:30 3 ಗಂಟೆಲಿ ಊಟ ಮಾಡಿದೆ ನಾನು. ಮಳೆಗೆಲ್ಲ ನೆನ್ಕೊಂಬಂದು, ಅಂದರೆ ಮನೇಲಿ ಗಾಡಿ ನೆನ್ಕೊಂಬಂದು, ನಾನೆಲ್ಲ ನೆನ್ಕೊಂಬಂದಿದ್ರೆ ಗಾಡಿ ನೆನ್ಸ್ಕೊಂಬಂದು ಊಟ ಮಾಡಿ ಮನೆಗೆ ಹೋಗಿ 1 ಅವರ್ ಮಲ್ಕೊಂಡೆ. 1 ಅವರ್ ಮಲ್ಕೊಂಡೆ ಅಂದರೆ ಆ 1 ಅವರಲ್ಲೂ ಸ್ವಲ್ಪ ಮಂತ್ ಸ್ಟಾರ್ಟಿಂಗ್ ಅಲ್ವ, ಇವತ್ತಿನ ಡೇಟ್ ಬಂದ್ಬಿಟ್ಟು ಇವತ್ತು 3, ಒಂದು 10ನೇ ತಾರೀಕುವರೆಗೂ ಪೇಮೆಂಟ್ಗಳಾಗಲ್ಲ. ಬಟ್ EMI ಬರ್ತಾಯಿತ್ತು, ಪ್ಲಸ್ಸು ಕ್ರೆಡಿಟ್ ಕಾರ್ಡ್ ಬಿಲ್ಲುಗಳು, ಆ ಗಾಡಿ EMI, ಈ ಗಾಡಿ EMI, driver payment, ಇವುಗಳನ್ನೆಲ್ಲ ಲೆಕ್ಕ ಹಾಕ್ಕೊಂಡು ಯಾವ್ದು ಎಲ್ಲಿ ಬರಬೇಕೇನು ಅಂತ. ಪ್ಲಸ್ಸು ನಂದು ಇಂಟ್ರಾದು ಗಾಡಿ ಅಟ್ಯಾಚ್ ಮಾಡಿದ್ನಲ್ವಾ, ಅದೊಂದು ತಿಂಗಳಾಗಿತ್ತು. ಆ ಕಂಪ್ನಿಗೆ ಬಿಲ್ ಮಾಡಬೇಕಿತ್ತು, ಒಂಥರ ಎಕ್ಸೆಲ್ ಬಿಲ್ ಕೊಡಬೇಕಿತ್ತು. ಸೊ ಸಿಸ್ಟಮಲ್ಲಿ ಕುತ್ಕೊಂಡು ಎಕ್ಸೆಲ್ ಟೈಪ್ ಮಾಡಿ ಎಲ್ಲ ಕಳಿಸಿ ಎಲ್ಲ ಮುಗ್ಸಾಕಿದ್ನಿ. ಬಿಲ್ಲಿಂಗ್ ರಿಲೇಟೆಡು, ಅಕೌಂಟ್ಸ್ ರಿಲೇಟೆಡ್ ಮುಗ್ದದೆ. ಬಡ ದೋಸ್ತು ಬಿಲ್ಲು ಕಳಿಸ್ಬಿಟ್ಟಿದ್ದೀನಿ, ಚೋಟ ದೋಸ್ತು, ಚೋಟ ದೋಸ್ತ್ ಅಲ್ಲಪ್ಪ, ಇಂಟ್ರಾದು ಬಿಲ್ ಕಳಿಸ್ಬಿಟ್ಟಿದ್ದೀನಿ. ಏನು ಕೆಲಸ ಇಲ್ಲ, ನೆಮ್ಮದಿಯಾಗಿ ಹೋಗಿ ಬಾಡಿಗೆ ಮುಗಿಸ್ಕೊಂಡ್ ಬರೋದೆ. ಬಂದಮೇಲೆ ತಿರ್ಗಾ ಎಲ್ರಿಗೂ ಫೋನ್ ಹಾಕೋದು, ಹಣ ಬಿಲ್ಲು ಹಣ ಬಿಲ್ಲು ಅಂತ. ಇನ್ನೊಂದು ಹೆಂಗೆ ಗೊತ್ತಾ, ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟಲ್ಲಿ ಇರ್ರಿ ಒಂದು ನಿಮಿಷ ಅಂಶ ಕೆಡಿಸ್ಬಿಡ್ತೀನಿ. ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಬಿಲ್ಗಳು ಮಿನಿಮಮ್ 1.5 ತಿಂಗಳು 2 ತಿಂಗಳು ಲೇಟೆ, ಅದಂತೂ ಪಕ್ಕ 2 ತಿಂಗಳು ಲೇಟ್ ಆಗೇ ಆಗ್ತದೆ. ಯಾಕಂದರೆ ಕಂಪ್ನಿಗಳವ್ರದ್ದು ಬಿಲ್ಲಿಂಗ್ ಪ್ರೊಸೆಸ್ ಲೇಟು. ಅದ್ರಾಗ ನಾವು ವೆಂಡರ್ ಯಾವ ವೆಂಡರ್ ಕೊಟ್ಟಿರ್ತೋ ಆ ವೆಂಡರ್ ಮತ್ತೆ ಅದನ್ನು ಪ್ರೋಸೆಸ್ ಮಾಡಿ ನಮಗೆ ಕೊಡೋದು ಲೇಟು. ಈಗ ನಂದು ಏಪ್ರಿಲ್ ಪೇಮೆಂಟು ಜೂನಾಗಿ ಬರೋದು, ಮೇ ಎಲ್ಲ ಹೋಯ್ತು, ಜೂನ್ 15ನೇ ತಾರೀಕುವರೆಗೂ ಬರ್ತದೆ. ಸೊ ಮಿನಿಮಮ್ 45 ಡೇಸ್ ಆಗ್ತದೆ ಒಂದು ಬಿಲ್ ಆಗಕ್ಕೆ. 1-1.5 ಲಕ್ಷ ಕೈಗೆ ಇಟ್ಕೊಬೇಕು. ನಾನು ಕೈಯಾಗಿ ಇಟ್ಟಿಲ್ಲ, ಕಾರ್ಡಾಗಿ ಇಟ್ಟಿದ್ದೀನಿ, ಕ್ರೆಡಿಟ್ ಕಾರ್ಡ್ಗಳಾಗ ಅಷ್ಟೇ. ಅದು ಜಿಲ್ಕ ಹಾಕೋದು, ಇದು ಜಲ್ಕ ಹಾಕೋದು. ಇನ್ನು ಕ್ರೆಡಿಟ್ ಕಾರ್ಡ್ ಇರೋರು ಗೊತ್ತಿರ್ತದೆ ಇದನ್ನ. ಯಾಕೋ ಅವ್ರ ಹಣ ಬಿಲ್ ಬಂತು ಅಂದರೆ ಇದು ಜಲ್ಕ ಹಾಕೋದು, ಹಣ ನಂದು ಅನ್ನೋದು ಇದು ಅಷ್ಟೇ. ಐಸ ಐಸ ಅವ್ರಕ ಇವ್ರಕ ಮಾಡ್ತಾ ಇರೋದು, ಜೈ ಅಂತ ಇರೋದು. ಈ ಸದ್ಯಕ್ಕೆ ಬರ್ರಿ, ದೇವನಹಳ್ಳಿ ದಾಟಿ ಬ್ರಿಡ್ಜ್ ಹತ್ತಮ್ಮ, ಹೈವೇ ಹತ್ಬಿಟ್ಟು ಸಿಗಮ್ಮ. ಸದ್ಯಕ್ಕೆ ಹೊಸ ಹೈವೇ ಹತ್ತಿದ್ದೀನಿ. ಇಲ್ಲಿಂದ ಡೈರೆಕ್ಟ್ ದಾಬಾಸ್ಪೇಟೆವರೆಗೂ ಒಂದೇ ರೋಡು, ಹೊಸ ರೋಡು, ಸಖತ್ ಸ್ಮೂತ್ ರೋಡ್ ಇದು, ಹೊಸದಾಗಿರೋದು, ಟೆನ್ಷನ್ ಇಲ್ಲದೆ ಹೋಗ್ಬೋದು. ಎಲ್ಲೋ ಸೆಂಟ್ರಲ್ ಒಂದು ಟೋಲ್ ಬರ್ತದೆ. ಟೋಲ್ ಆದ್ಮೇಲಿಂದ ಹೋಗಿಲ್ಲ, ಅದಕ್ಕೆ ಮುಂಚೆ ರೆಡಿಯಾಗಿ ಹೋಗಿದ್ದೆ. ಇದಾದ್ಮೇಲೆ ಇದೇ ಫಸ್ಟ್ ಹೋಗ್ತಾ ಈ ರೋಡಾಗ, ನೋಡೋಣ. ಆಡಿಗೆ ಗೀಳಿಗೆ ಕೇಳ್ಕೊಂಡು ತುಮಕೂರು ರೋಡ್ಗೆ ಬಂದ್ಬಿಟ್ನೆ. ಇಲ್ಲಿಂದ ರೈಟ್ ಎತ್ಕೊಂಡ್ರೆ ಒಂದೇ ರೋಡು ತುಮಕೂರು. ಏನೊಂದು ಮುಕ್ಕಾಲು ಅವರ್ ಬಂದೆಪ್ಪ, ಮುಕ್ಕಾಲು ಅವರ್ 1 ಅವರ್ ಅನ್ಕ. 7:15 ಆಗದೆ, 6:15, ಹಾಂ 6:15 ಬಿಟ್ಟಿದ್ದು. ಈಗ ಹೆಂಗೆ ಯೂಟರ್ನ್ ತೊಗೊಬೇಕಾ? ಹ್ಞೂ, ಇಲ್ಲಿ ರೈಟ್ ಇದೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ಶಿರಾ ಟೋಲ್ಗೆ ಬಂದ್ಬಿಟ್ವಿ. ಲಾರಿಲಿ ಏನ್ಕೋಬೇಕಿತ್ತು. ಅಯ್ಯೋ ಹಿಂಗೆ ಹೋಗ್ಬಿಡಮ್ ಬರ್ರಿ. ಇಲ್ಲೆಲ್ಲ ನಾವು ಊಟಕ್ಕೆ ಹಾಕ್ಬೇಕು, ಬಟ್ ಆದ್ರೆ ಏನು ಹೊಟ್ಟೆ ಇಷ್ಟ ಇಲ್ಲ. ಇನ್ನು ಕರೆಕ್ಟಾಗಿ 8:57. ಗಾಡಿ ನಿಲ್ಲಿಸೋ ಏನು ಪ್ಲ್ಯಾನ್ಸ್ ಇಲ್ಲ, ಹೋಗ್ಬಿಡೋಣ ಅಂತ. ಶಿರಾ ದಾಟಿ ಹಂಗೆ ಇನ್ನು ಮುಂದಕ್ಕೆ ಚಿತ್ರದುರ್ಗವರೆಗೂ ಹೋಗ್ಬಿಟ್ಟು ಚಿತ್ರದುರ್ಗ ಬೈಪಾಸ್ ಎಲ್ಲ ಹಾಕೋಣ ಅಂತ ಪ್ಲ್ಯಾನು. ಇನ್ನೊಂದೇನೋ ಒಂದು 100 ಕಿಲೋಮೀಟ್ರ್ ಇರ್ತದೆ. ಇವಾಗ ಸದ್ಯಕ್ಕೆ ಒಂದು 120, 100-120 ಕಿಲೋಮೀಟ್ರ್ ಬಂದಿದ್ದೀನಿ, ಎಲ್ಲೂ ಹಾಕಲಿಲ್ಲ. ಹಿಂಗೆ ಇನ್ನು ಚಿತ್ರದುರ್ಗ ಇನ್ನೂ ಒಂದು 45-50 ಕಿಲೋಮೀಟ್ರ್ ಇದೆ. ನನ್ನ ಫ್ರಂಟಲ್ಲಿ ಈಗ ನಾನು ಇಲ್ಲೋ ನನ್ನ ಲೈನಲ್ಲಿ ಹೋಗ್ತಿದ್ದೆ. ಇನ್ನೊಂದು ಮಗ ನೋಡಿ ಮೆಲ್ಲಗೆ ಹಂಗೆ ಲೆಫ್ಟ್ ಕೇಳಿ ತಂದು ಹೋಗ್ತಿರೋ ಏನ್ರ. ಈ ಗಾಡಿ ಮೇಲೆ ಎಷ್ಟು ಸಖತ್ತಾಗಿ ಪೇಂಟಿಂಗ್ ಮಾಡ್ಸೋ ನೋಡ್ರಿ, ಛತ್ರಪತಿ ಶಿವಾಜಿ ಮಹಾರಾಜರು ಸಖತ್ತಾಗಿ ನೋಡಕ. ಅಲ್ಲಿ ಹಿಂದಿಯಲ್ಲೇ ಹಾಕ್ಸೋ ನೋಡ್ರಿ, ಛತ್ರಪತಿ ಅಂತ.
ಸಕ್ಕತ್ತಾಗಿ ನೋಡೋಕೆ. ಈ ಥರ ನಮ್ಮ ಗಾಡಿಗಳ ಮೇಲೆ ಹಾಕ್ಸ್ಬೇಕು ಶಿವಾಜಿ ಅವ್ರದ್ದು. ನೋಡೋಣ, ಆದ್ರೂ ನಾನು ಸ್ಟಿಕ್ಕರಿಂಗ್ ಹಾಕ್ಸ್ತೀನಿ, ಅದೊಂದು ಪಕ್ಕ. ಚೇರ್ ಮೇಲೆ ಕೂತಿರೋದು ಶಿವಾಜಿದು, ಹಿಂದ್ಗಡೆ ಹಾಕ್ಸ್ತೀನಿ ಛತ್ರಪತಿ ಶಿವಾಜಿ ಅವ್ರದ್ದು. ನೋಡ್ರಿ ಚೋಟ ದೋಸ್ತು, ಬರೀ ದೋಸ್ತು. ಈ ಗಾಡಿಯವರು ಯಾರೋ ಸಬ್ಸ್ಕ್ರೈಬರ್ ಒಬ್ರು, ಬನ್ನಿ ಸೈಡ್ ಹಾಕಿ ಮಾತಾಡಮ್ಮ ಅಂದರು. ಬನ್ನಿ ಸೈಡ್ ಹಾಕೋಣಪ್ಪ, ಮಾತಾಡ್ಸೋಣ.
ಹಾ, ಚೆನ್ನಾಗಿದ್ಯಾ?
ಏನ್ ಆರಾಮ?
ಹ್ಞೂ ಅಣ್ಣ, ಆರಾಮು. ಆಯ್ತಾ ಊಟ? ಯಾರಂತ ಗೊತ್ತಾಗಿಲ್ಲ ನಿಮ್ಗೆ ಮೆಸೇಜ್ ಹಾಕಿದ್ದೀನಣ್ಣ ನಾನು.
ಹಾಂ, ಯಾವಾಗ ಹಾಕಿದ್ರೆ?
2-3 ಸಲ ಹಾಕಿದ್ದೀನಿ.
ಹೌದಾ, ನಾನು ನೋಡ್ಲಿಲ್ಲ ಅಬ್ಬೋ.
ನಿಮ್ಮನ್ನ ಮೀಟ್ ಮಾಡ್ಬೇಕು ಅನ್ಕೊಂಡಿದ್ದೆ, ದೇವರಣೆ ಇವತ್ತು ಅದು ನಾನು ಹಿಂದೆ ರಾಯಲ್ ಅಂತ ನೋಡಿ ಗಾಡಿ ಸೈಡ್ ಹೊಡೆದಿದ್ದು.
ಹಾಂ, ಅವಾಗಲೇ ನೋಡಿದೆ, ಪಾಸ್ ಆಯ್ತು, ನಿಮ್ಮನ್ನು ಪಾಸ್ ಮಾಡಿದೆ ಅನ್ಸುತ್ತೆ ನಾನಲ್ಲ.
ಹಾ, ಅಲ್ಲಿ ಸಿರಾದಾಗ ಊಟ ಮಾಡಿ. ನಮ್ದು ಇಲ್ಲೇ ಗೊರವನಹಳ್ಳಿ,
ಹಾಂ, ಇವಾಗ ಶಿರಾದಲ್ಲಿ ಊಟ ಮಾಡ್ಕೊಂಡು ಎಲ್ಲಿಗೆ ಹೋಗ್ತಾ ಇರೋದು?
ಹುಬ್ಳಿ. ನೀವು?
ನಾನು ಅಲ್ಲಿಗೆ ಹುಬ್ಳಿ, ಹುಬ್ಳಿ ಅಲ್ಲ, ಹ್ಞೂ ಹುಬ್ಳಿ, ಹುಬ್ಳಿಯಲ್ಲಿ ನರಗುಂದ ಅಂತದಲ್ಲ ಜಾಗ.
ಹಾಂ ಹಾಂ, ನಾವು ಮಾರ್ಕೆಟ್ಗೆ.
ಹಾಂ, ನೋಡಿದ್ರಲ್ಲಪ್ಪ ನಮ್ಮ ಸಬ್ಸ್ಕ್ರೈಬರು ಒಬ್ಬ, ಅವ್ರ ಫೇಸ್ ಕ್ಲಾರಿಟಿ ಕಾಣಿಸಿಲ್ಲ, ಟಾರ್ಚ್ ಆನ್ ಮಾಡೋದು ಮರ್ತೋಗಿದ್ದೀನಿ. ಫೇಸ್ ಏನು ಕ್ಲಾರಿಟಿ ಬಂದಿಲ್ಲ. ಬಟ್ ಇಲ್ಲಿ ಮುಂದೆ ಟೀಗೆ ಹಾಕ್ತೀವಿ. ಇಲ್ಲಿಂದ ಇನ್ನೊಂದು 40 ಕಿಲೋಮೀಟರ್ ಚಿತ್ರದುರ್ಗ ಟೋಲು. ಅದೆಲ್ಲ ಟೀಗೆ ಹಾಕಿದಾಗ ನಾನು ಹಂಗೆ ಟೀಗೆ ಊಟ ಮಾಡ್ಕೊತೀನಿ, ಅವಾಗ ಮಾತಾಡ್ಸೋಣ, ಫೇಸು ತೋರಿಸ್ತೀನಿ. ಸದ್ಯಕ್ಕೆ ದಾವಣಗೆರೆ ಟೋಲು, ದಾವಣಗೆರೆ ಇಲ್ಲಿಂದ ಒಂದು 10-15 ಕಿಲೋಮೀಟ್ರ್. ಎಲ್ಲಿ ಚಿತ್ರದುರ್ಗ ಹತ್ರ ಹಾಕಮ್ಮ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದೀವಿ. ಇಲ್ಲಿ ಎಗ್ ರೈಸ್ ತಿಂದು ಇಲ್ಲಿಂದ ಹೋಗ್ತಾ ಇದೀವಿ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಗಾಡಿ ನೋಡ್ರಿ, ಇಲ್ಲೊಂದು ಗಾಡಿ ನಿಂತದೆ, ಇದು ನಮ್ಮ ಸಬ್ಸ್ಕ್ರೈಬರ್ಸ್ ಗಾಡಿ. ಇದರಿಂದ ಇದೊಂದು ನಮ್ಮ ಸಬ್ಸ್ಕ್ರೈಬರ್ಸ್ ಗಾಡಿ. ಗಾಡಿಗೆ ಗಾಡಿಗೆ ಬನ್ನಿ ಹೋಗೋಣ. ಪ್ಲಸ್ ಇನ್ನೊಂದೇನಪ್ಪ ಅಂದರೆ ಇಲ್ಲಿನ ಎಲೆಕ್ಷನ್ ಆಗಿಲ್ಲಲ್ಲ, ಸೊ ಚೆಕಿಂಗ್ ನಡೀತಾವ ಇನ್ನ ಇಲ್ಲಿ ನೋಡ್ರಿ. ಇಲ್ಲಿ ಎಲ್ಲ ಚೆಕಿಂಗ್ ಎಲ್ಲ ನಡೀತಾ ಅದಿನ್ನ. ನಮ್ಗೆ ಹಾಕಲ್ಲ ಅನಿಸ್ತದೆ, ಹಾಕಿದ್ರೆ ನಮ್ದೆಲ್ಲ ಕರೆಕ್ಟ್ ಆಗೋದು. ಕಮರ್ಷಿಯಲ್ 90% ಹಾಕಲ್ಲ, ಕಾರ್ಗಳನ್ನೇ ಹಾಕೋದು. ನೋಡೋಣ ರೀ, ನಮ್ಗೆ ಹಾಕಿಸ್ತಾರೆ ಇಲ್ಲ ಅಂತ. ಅದೇ ನಮ್ಮದು ಹಾಕಲ್ಲ, ಕಮರ್ಷಿಯಲ್ ಗಾಡಿಗಳು ಹಾಕಲ್ಲ 90%. ನೋಡಿ ಎಲ್ಲ ವೈಟ್ ಬೋರ್ಡು, ಎಲ್ಲೋ ಬೋರ್ಡು, ಅಂದರೆ ಕಾರ್ಗಳು ನಮ್ದೆಲ್ಲ ಹಾಕೋಕೆ ಹೋಗಲ್ಲ. ಆಗ ಒಳ್ಳೆ ಊಟ ಆಯಿತು. ಪಾಪ ನಮ್ಮ ಸಬ್ಸ್ಕ್ರೈಬರ್ಸ್ ಬಿಲ್ ಕಟ್ಟೋಕ್ಕೂ ಬಿಟ್ಟಿಲ್ಲ, ಅವರೇ ಬಿಲ್ ಕಟ್ಟಿದ್ರು. ಏನು ಅಲ್ಲಿಂದ ಇಲ್ಲಿಕ ಒಂದು 8 ಗಾಡಿಗಳೇನೋ ಸಿಕ್ಕವೆ. ಎಲ್ಲ ಪಾಪ ಹಿಂಗೆ ರೋಡಲ್ಲಿ ಮಾತಾಡ್ಸ್ಕೊಂಡ್ರು. ಇಬ್ಬರು ಮಾತ್ರ ಹಿಂದೆನೇ ನಮ್ಮ ಟೋಲ್ ಹತ್ರ ಹಾಕಿದ ತಕ್ಷಣ ಅವ್ರು ನನ್ನ ಹಿಂದೆನೇ ಹಾಕಿದ್ರು. ಒಂದು T19 ನಂದು ಒಂಥರ ನಾನು ತೊಗೊಬೇಕು ಅಂತ ಪ್ಲ್ಯಾನ್ ಹಾಕಿದ್ನಿ ಗಾಡಿ, ಅಲ್ಟ್ರಾ T19 ಅಂತ ಟಾಟಾದು. ಆ ಗಾಡಿಯವರು ಮತ್ತು ನಮ್ಮ ದೋಸ್ತವರು, ಪ್ಲಸ್ ನಮ್ಮ ಅಲ್ಟ್ರಾ ಗಾಡಿಯವರು ರೂಟ್ ಮ್ಯಾಪಲ್ಲಿ ಹೇಳಿದ್ರು ಹಿಂಗೆ ಹೋಗಿ ಹಿಂಗೆ ಹೋಗಿ ಅಂತ. ನೋಡೋಣ ಹೆಂಗಾದರೆ ಹಂಗೆ. ಬಟ್ ಆ ಸಿಂಗಲ್ ರೋಡ್ ಅಂತ ನಾನು ಸುಮ್ಮನೆ ಸಿಂಗಲ್ ರೋಡ್ ಯಾಕೆ ರಿಸ್ಕ್ ತಗೊಳ್ಳೋದು ಅಂತ ಪ್ಲ್ಯಾನು. ಬಟ್ ಹೇಳೋಕ್ಕಾಗಲ್ಲ. ಪ್ಲಸ್ ನಮ್ದು ಇನ್ನೂ ಮತ್ತೆ ನಮ್ದು ಇನ್ನೊಂದು ದೋಸ್ತ್ ಇದೆಯಲ್ಲ, ದೋಸ್ತ್ ಹುಬ್ಳಿವರೆಗೂ ಬರ್ತದೆ. ಹುಬ್ಳಿಯಾಗ ಅವರು ಮಾವಿನಕಾಯಿ ಹಾಕೊಂಡು ಹೋಗ್ತಾರೆ ಬೆಂಗಳೂರಿಂದ, ಬೆಂಗಳೂರಲ್ಲ ತುಮಕೂರಿಂದ ಮಾವಿನಕಾಯಿ ಹಾಕ್ಕೊಂಡು ಹುಬ್ಳಿಗೆ ಹೋಗ್ತಾ ಇರೋದು. ಮತ್ತೆ ನಾಳೆ ರಿಟರ್ನ್ ಬಂದ್ಬಿಡ್ತಾರಂತೆ 1 ಗಂಟೆಗೆಲ್ಲ.
ಆದರೆ ಅವ್ರ ಹತ್ರ ಮಾತಾಡ್ಕೊಂಡು ಮಾರ್ಕೆಟಾಗಿ ರಿಟರ್ನ್ ಬಾಡಿಗೆ ಯಾವ್ದನ್ನ ಇಟ್ಕೊಳ್ಳೋಣ. ರಿಟರ್ನ್ ಬಾಡಿಗೆ ಯಾವುದು ಫಿಕ್ಸ್ ಇಲ್ಲ, ಬಟ್ ನಾನು ಅಪ್ ಆ್ಯಂಡ್ ಡೌನ್ ಮಾತಾಡ್ಕೊಂಡು ಹೋಗ್ತಾ ಇರೋದು. ರಿಟರ್ನ್ ಬಾಡಿಗೆ ಯಾವುದೊಂದು ಡೀಸೆಲ್ಗಾದ್ರೆ ಆತದಲ್ಲ ಅಂತ ಪ್ಲ್ಯಾನು. ಬರ್ರಿ ನೋಡೋಣ ಏನೋ ಒಂದು ಆತದೆ. ದಾವಣಗೆರೆ ದಾಟಿ ಹರಿಹರ ಬಂದಿದ್ದೀವಿ. ಇಲ್ಲೊಂದು ಅಪ್ಡೇಟ್ ಬಂತು. ನಮ್ಮ ಹುಡುಗಂಗೆ ಫೋನ್ ಹಾಕಿದ್ದೆ. ಟೈಮ್ ಒಂದು 12:15 ಆಗದೆ. ನಮ್ಮ ಹುಡುಗನು ಹಿಂಗೆ ಸ್ಟೋರಿ ನೋಡ್ತಾ ಇದ್ನಲ್ಲ, ಇನ್ಸ್ಟಾ ಒಂದು ಸ್ಟೋರಿ ಹಾಕಿದ್ದೆ. ಆ ಸ್ಟೋರಿ ನೋಡಿಬಿಟ್ಟು ರಿಪ್ಲೈ ಮಾಡಿ ಫೋನ್ ಹಾಕಿದ್ದ. ಏನಂತ ಅಂದರೆ, ಅನ್ಲೋಡಿಂಗು ಬೆಳಗ್ಗೆ 9:30 10 ಗಂಟೆ ಮೇಲೆ ಆಗೋದಂತೆ. ನಾನು ಮ್ಯಾಕ್ಸ್ ಟು ಮ್ಯಾಕ್ಸು 3:30 4 ಗಂಟೆಗೆ ಅಲ್ಲಿ ರೀಚ್ ಆಗ್ತೀನಿ. 4 ಗಂಟೆಗೆ ರೀಚ್ ಆದ್ರೂ ಹತ್ತತ್ರ 6 ಅವರ್ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಪ್ಲ್ಯಾನ್ ಮಾಡ್ತೀನಿ ಏನಂದರೆ, ಸುಮ್ಮನೆ ರಿಸ್ಕ್ ತೊಗೊಂಡು ನಿದ್ದೆ ಕೆಟ್ಟು ಹೋಗೋ ಬದಲು ಇಲ್ಲೆಲ್ಲ ನಾ ಹಾವೇರಿನೋ ಇಲ್ಲ ಅಂದರೆ ಎಲ್ಲ ನಾ ಮುಂದೆ ಒಂದು 50-60 ಕಿಲೋಮೀಟ್ರು ಅಲ್ಲಿಗೋಗಿ ಸೈಡ್ಗೆ ಹಾಕಿ ಟೋಲ್ ಹತ್ರನೇ ಇಲ್ಲ ಲೇಬೆ ಹತ್ರನೋ ಟೋಲ್ ಹತ್ರನೇ ಇಲ್ಲ ಅಂದರೆ ಪಾರ್ಕಿಂಗ್ ಹತ್ರನೇ ಎಲ್ಲ ಸೈಡ್ಗೆ ಹಾಕಿ ಮಲ್ಕೊಂಬಿಡೋಣ ಅಂತ. ಹೆಂಗೋ ಬೆಳಗ್ಗೆ ಅನ್ಲೋಡಿಂಗ್ ಲೇಟು, ಕಣ್ ತುಂಬ ನಿದ್ದೆ ಹೋಗಿ ಬೆಳಗ್ಗೆ ಒಂದು 5:30 6 ಗಂಟೆ ಹಿಂಗೆ ಎದ್ದು ಅಲ್ಲಿ ಹೋಗೋಕೆ ಒಂದು 3 ಅವರು ಕರೆಕ್ಟಾಗಿ 9 ಗಂಟೆಗೆ ಅಲ್ಲಿ ಹೋದರೆ ಅನ್ಲೋಡ್ ಮಾಡ್ಕೊಂಡು ಟಕ್ಕಂತ ಯೂಟರ್ನ್ ತೊಗೊಂಡು ಮನೆ ಕಡೆ ಬರ್ತಾ ಇರ್ಬೋದು. ಸುಮ್ಮನೆ ಇಲ್ಲಿ ಹೋಗಿ ಅಲ್ಲಿ ಮೇನು IB close ಇರ್ತದೆ, ಗೇಟು ಓಪನ್ ಇರಲ್ಲ. ಗೇಟ್ ಆಚೆ ಹೋಗಿ ಮಲ್ಕೊಳಕ ಅಲ್ಲೆಲ್ಲ ಮರ ಗಿಡಗಳು ಸೊಳ್ಳೆಗಳು ಜಾಸ್ತಿ ಇರ್ತವೆ. ಇಲ್ಲ ಹೈವೇಗಳೆಲ್ಲ ಹಾಕೊಂಡು ಮಲ್ಕೊಂಡ್ರೆ ಸೇಫ್ಟಿ ಇರ್ತದೆ ಮೇನು. ನೋಡೋಣ ಬರ್ರಿ, ಒಂದು 90% ಹಂಗೆ ಮಾಡ್ತೀನಿ. ಮಿಕ್ಕಿದೇನು ಅಪ್ಡೇಟ್ ಇದ್ದರೆ ಹೇಳ್ತೀನಿ. ಇದಕ್ಕೆ ದಾವಣಗೆರೆಯಿಂದ ಬಂದು ಟೀ ಅಂಗಡಿಗೆ ಸೈಡ್ಗೆ ಹಾಕಿದ್ದೆ. ನಿದ್ದೆ ಬಂತು ಅಂತ ಇಲ್ಲೇ ಸೈಡ್ಗೆ ಹಾಕಿ ಮಲ್ಕೊಂಡಿದ್ದೆ. ಮಲ್ಕೊಂಡಿದ್ದಾಗ ಬಂದು ತಟ್ಟಿದ್ರು. ನಾನೇನು ಪೊಲೀಸವ್ರು ಬಂದು ಎಬ್ಬರಿಸ್ತಾರೇನೋ ಅಂದ್ಕೊಂಡ್ರೆ ನಮ್ಮ ಹುಡುಗರು ನಮ್ಮ ಸ್ಟೋರಿ ನೋಡಿ, ಎಲ್ಲಿ ಬ್ರೋ ದಾವಣಗೆರೆಯಿಂದ ಅಲ್ಲ ಬಂದಿದ್ದು? ದಾವಣಗೆರೆಯಿಂದ ಬಂದಾರೆ. ಹೌದು ಬ್ರೋ, ನಿನ್ನ ಹೆಸರು ಕೇಳೋದು ಬರ್ತದೆ. ಲಿಖಿತ್ ಬ್ರೋ, ನಿಮ್ಮ ಹೆಸರು? ಸಚಿನ್, engineering students. ನಮ್ಮ ಸ್ಟೋರಿ ನೋಡಿ ಅಲ್ಲಿರೋ ಲಾರಿ ಯಾವಾಗಲೇ ಒಂದು ಸ್ಟೋರಿ ಹಾಕಿದ್ನಿ, ಅಲ್ಟ್ರಾ T19 Tata ಗಾಡಿಯವ್ರದ್ದು. ಅವ್ರ ಹತ್ರ ಕೇಳ್ಕೊಂಡು ಹಿಂಗೆ ಬಂದವ್ರು ಎಲ್ಲೇ ಎಲ್ಲ ಇರ್ತೀನಿ ಅಂತ. ಎಷ್ಟು 20 ಕಿಲೋಮೀಟ್ರಾ? 20 ಕಿಲೋಮೀಟ್ರ್ ಬಂದವ್ರು ನಮಗೋಸ್ಕರ. ಬ್ರೋ ಬೈಕಿಂಗಿಂದ ಫಾಲೋ ಮಾಡ್ತಾ ಇರೋದಲ್ಲ ನಮ್ಮದು ಸಾನ್ವಿ. ಸಾನ್ವಿ ಆಯಿತು, 2 ಗಾಡಿಗಳಾಯ್ತು, ಆದರೂ ಫಾಲೋ ಮಾಡ್ತಾವ್ರು ನೋಡ್ರಿ. ಖುಷಿ ಆಗ್ತದೆ ಇಂಥಲ್ಲಿ ನೋಡೋಕೆ ಒಬ್ಬ ಗಾಡಿ. ಇವಾಗ ನೆಕ್ಸ್ಟ್ ಟೋಲು ಯಾವ್ದು ಬರೋದು? ಟೋಲ್ ಎಷ್ಟು ಹೇಳಿದ್ ನೀವು? ಚಳ್ಳಕೆರೆ, ಚಳ್ಳಕೆರೆ. ಇಲ್ಲಿ ಬೇಡ, ನೈಟು ಪ್ರಾಬ್ಲಮ್ ಸೇಫ್ಟಿ ಇಲ್ಲ ಅಂದರು, ಯಾಕಂದ್ರೆ ಮೆಟೀರಿಯಲ್ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಟೋಲ್ ಹತ್ರ ಹೋಗಿ ಸೈಡ್ಗೆ ಹಾಕಿ ಮಲ್ಗೋಣ ಅಂತ. ನಾನು ಯಾಕೆ ಇಲ್ಲ ಹಾಕಿದ್ದು ಅಂದರೆ ಹಿಂದೆ ಟೋಲಲ್ಲಿ ಎಬ್ಬರಿಸ್ಬಿಟ್ಟು ಕಳಿಸ್ಬಿಟ್ರು, ಅಲ್ಲಿ ನಿಲ್ಸಂಗಿಲ್ಲ ಅಂತ, ಅದಕ್ಕೋಸ್ಕರ ಇಲ್ಲ ಹಾಕ್ಕೊಂಡಿದ್ದೆ. ಇನ್ನು ಹುಡುಗರು ಹೇಳಿದ್ಮೇಲೆ ಯಾಕೆ ಸುಮ್ಮನೆ ಸೇಫ್ಟಿ ಇಲ್ಲ ಅಂದಮೇಲೆ ನೆಕ್ಸ್ಟ್ ಟೋಲ್ ಹತ್ರ ಹೋಗಿ ಮಲ್ಕೊಳ್ಳೋಣ. ಯಾಕಂದರೆ ಬೆಳಗ್ಗೆ 10 ಗಂಟೆಗೆ ಅನ್ಲೋಡ್ ಇರೋದು. ಈಗ ನಾವು ಇಷ್ಟೊತ್ತಿಗೆ ಹೋಗಿ ಸುಮ್ಮನೆ ಅಲ್ಲಿ ಸೊಳ್ಳೆಗಳ ಕೈಯಲ್ಲಿ ಹಾಕ್ಸ್ಕೊಂಡು ಬದಲು ಇಲ್ಲೇ ಮಲ್ಕೊಂಡ್ರೆ ಬೆಸ್ಟ್ ಅಷ್ಟೇ. ಅದಕ್ಕೋಸ್ಕರ ಬನ್ನಿ ನೆಕ್ಸ್ಟ್ ಟೋಲ್ ಹತ್ರ ಹೋಗಿ ಸಿಗೋಣ, ಇಲ್ಲ ಅಂದರೆ ಡೈರೆಕ್ಟಾಗಿ ಬೆಳಗ್ಗೆ ಸಿಗೋಣ. Yo royal fam, good morning. ಸದ್ಯಕ್ಕೆ ಹಾವೇರಿ ದಾಟಿ ಒಂದು 10-20 ಕಿಲೋಮೀಟ್ರ್ ಹೋಗಿದ್ದೀನಿ. ಹಾವೇರಿ ದಾಟಿ ಒಂದು 10-20 ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಅವಾಗಲೇ ಹೇಳ್ದಂಗೆ ನಿಮ್ಗೆ, ಅಂದರೆ ರಾತ್ರಿ ಹೇಳ್ದಂಗೆ ನಿಮ್ಗೆ ಬೆಳಗ್ಗೆ ಅನ್ಲೋಡ್ ಆಗೋದು ಲೇಟ್ ಅಲ್ಲ ಅಂದ್ಬಿಟ್ಟು ಅಲ್ಲಿ ಹಾವೇರಿಗಿಂತ ಇನ್ನು ಸ್ವಲ್ಪ ಹಿಂದೆ ಪೆಟ್ರೋಲ್ ಬಂಕಲ್ಲೇ ಸೈಡ್ಗೆ ಹಾಕಿ ಮಲ್ಕೊಂಬಿಟ್ಟೆ. 3 ಗಂಟೆ 3:15 ಆಗಿತ್ತು. ಈಗ ಕರೆಕ್ಟಾಗಿ 6:30 ಟೈಮು. ಒಳ್ಳೆ ಸನ್ರೈಸು ನೋಡ್ಬೋದು, ಮಸ್ತಾಗಿದೆ. ಪ್ಲಸ್ ಇನ್ನು ನಮ್ಮ ದೈನಂದಿನ ಚಟುವಟಿಕೆಗಳಾಗಿಲ್ಲ, ಕಾಫಿ ಟೀ ಆಗಿಲ್ಲ ಬೆಳಗ್ಗೆದು. ನೋಡೋಣ ಮುಂದ್ಗಡೆ ಇನ್ನೊಂದು 100 ಕಿಲೋಮೀಟರ್ ಇದೆ ಹುಬ್ಳಿ, 100ಅಲ್ಲ 80 ಕಿಲೋಮೀಟರ್ ಇದೆ ಹುಬ್ಳಿ. 80 ಕಿಲೋಮೀಟ್ರ್ ಹೊಡೆದ್ಬಿಡೋಣ. ಹುಬ್ಳಿಗೆ ಹೋಗ್ಬಿಟ್ಟು ಹುಬ್ಳಿಯಲ್ಲಿ ಕಾಫಿ ಟೀ ದೈನಂದಿನ ಚಟುವಟಿಕೆಗಳೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಒಂದು 40 ಕಿಲೋಮೀಟ್ರು ಎಲ್ಲಿ ನಮ್ಮದು ಡೆಸ್ಟಿನೇಷನು, ಅಲ್ಲಿ ಹೋಗ್ಬಿಡೋಣ ಬರ್ರಿ. ಆದರೂ ಸೂರ್ಯನ ಮಕ್ಕೊಡಿತಾವನೆ ನೋಡ್ರಿ. ಸೂರ್ಯನ ನಿಂಗೆ ಒಳ್ಳೇದು ಮಾಡ್ತಾನ, ಆ ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನ ಸೂರ್ಯ. ಒಳ್ಳೆ ಡೈಲಾಗ್ ಜಮೀರು. ಇವ್ರಾಕ್ ರೋಡಾಕ್ ಹಾಕೊಂಡು ಗಾಡಿಗಳನ್ನ. ಪಂಚರ್ ಗಾಡಿ ಹಿಂಗಿರ್ಬೇಕು ನಮ್ಮ ಬೆಂಗಳೂರು ಹೈವೇಗಳು. ನೋಡ್ರಿ ಎಷ್ಟು ಖಾಲಿ ಇಲ್ಲ. ಮತ್ತೊಂದು ಚೆಕಿಂಗ್ ನರಗುಂದ ಇನ್ನೊಂದು 6 ಕಿಲೋಮೀಟರ್ ಇದೆ. ಯಾವ್ದೋ ಗದಗ್ ಚೆಕ್ ಪೋಸ್ಟ್ ಅಂತೆ, ಗದಗ್ ಜಿಲ್ಲಾ ಪೊಲೀಸರು ಎಲೆಕ್ಷನ್ ಚೆಕಿಂಗು. ಅಬ್ಬಬ್ಬಾ, ಇವು ಈ ಥರ ಎಲ್ಲ ನೋಡ್ರೆ ಭಯ ಆಗುತ್ತೆ ಗುರು. ಒಂದೊಂದು ಫೈನಲ್ ಡೆಸ್ಟಿನೇಷನ್ ಮೂವಿಗ್ಲಾಗ ಹಿಂಗೆ ಬಂದು ಎದೆ ಮೇಲೆ ಎದ್ಬಿಡಲ್ಲ ಅಂತ. ಈ ಗುರು ಕಟ್ಟೆ ಆಗ್ಬಿಟ್ಟದ ಗುರು, ಇಲ್ಲಿ ಹಾಕು ಇಲ್ಲಿ ನೋಡ್ರಿ, ಕಟ್ಟಾಗ್ಬಿಡದ್ಲೇ. ಏನೋ ಮಾಡ್ತಾ ಇದೀವನು. ನಾನಂತೂ ಹಿಂದೆ ಹೋಗಲ್ಲ ಗುರು, ಯಾಕೋ ಫೈನಲ್ ಡೆಸ್ಟಿನೇಷನ್ ಇವತ್ತೇ ಲಾಸ್ಟ್ ಅನಿಸ್ತದೆ ಇದು ನೋಡ್ತಾ ಇದ್ರೆ. ಅಟ್ ಲಾಸ್ಟ್ ನರಗುಂದ ರೀಚ್ ಆದ್ವಿ. ಈ ಫ್ಯಾನಲ್ಲಿ ನೋಡ್ರೆ ಗೊತ್ತಾಗತ್ತೆ ನಿಮ್ಮ ಕೈ ಬೆಟ್ಟದ ಮೇಲೆ ಇದೇ ನರಗುಂದ ಅಂತ. ಇಲ್ಲೆಲ್ಲ ಒಂದ್ ಕಡೆ ರೈಟ್ ಎತ್ಕೊಂಡು ಊರೊಳಗೆ ಹೋಗ್ಬೇಕು. ಈ ಊರೊಳಗಡೆ IB, ಅಲ್ಲಿ ಹೋಗ್ಬಿಡೋಣ ಬರ್ರಿ, ಆಮೇಲೆ ಸಿಗೋಣ. ಪ್ಲಸ್ ಈ ಲಾರಿ ಹೋಗ್ಬಿಡ್ಲಿ, ನಾನು ಲಾರಿಯಿಂದ ಹೋಗಲ್ಲ. ಹತ್ತತ್ರ ಒಂದು 30-40 ಅಡಿ ಗ್ಯಾಪ್ ಇಟ್ಕೊಂಡು ಓಡಾಡ್ತಾ ಇದೀನಿ. ಈ ಲಾರಿಕ ನಮ್ಕ ಯಾಕಪ್ಪ ಸುಮ್ಮನೆ ರಿಸ್ಕು. ಸದ್ಯಕ್ಕೆ ನರಗುಂದ ರೀಚ್ ಆಗಿದ್ದಾಯ್ತು. ಇಲ್ಲಿ ಬಂದರೆ ನಮ್ಮ ನರಗುಂದದಲ್ಲಿ ಇದು ಬಂದಾಗೆಲ್ಲ ಇದು ನೋಡ್ತೀನಿ, ಮಸ್ತಾಗಿರ್ತದೆ. ಬೆಟ್ಟದ ಮೇಲೆ ಫ್ಯಾನ್ಗಳು, ಇಲ್ಲೊಂದು ನಮ್ಮ ಫ್ಲ್ಯಾಗು ಚೆನ್ನಾಗಿರ್ತದೆ. ಇದು IB. IB ಅಂದರೆ ಈ ಗೌರ್ಮೆಂಟ್ ಆಫೀಸರ್ಸು ಬಂದು ಸ್ಟೇ ಮಾಡೋವಂಥ ಜಾಗ. ನೋಡ್ಬೋದು, ಅನ್ಲೋಡ್ ಆಗ್ತಾರೆ. ಅವ್ರು ಮೆಟೀರಿಯಲ್ ತೋರಿಸಿ ಬರ್ರಿ, ಏನು ಮೆಟೀರಿಯಲ್ ಅಂತ. ನಿಮ್ಮ ಮೆಟೀರಿಯಲ್ನೇ ತೋರಿಸಿರ್ಲಿಲ್ಲ. ಡೋರ್ಲು ಎಷ್ಟು, ಒಂದು 18, 19, 20, 20, 23, 24, ಹಾಂ 26 ಹೆಚ್ಚು ಕಮ್ಮಿ. ಏನಪ್ಪ ಸ್ಕ್ಯಾಮ್ ಮಾಡಿದ್ದು ಅಂದರೆ, ಇಲ್ಲಿ ಇರೋ ಲೆಕ್ಕ ನಾವು ಮೆಟೀರಿಯಲ್ ನಮ್ದಲ್ವಾ, ಸೊ ನಾವು ಕರ್ಕೊಂಬಂದು ಲೇಬರ್ನ ಕರ್ಕೊಂಬಂದು ಎಲ್ಲ ಅನ್ಲೋಡ್ ಮಾಡಿಸಿ ಫಿಟ್ಟಿಂಗ್ ಎಲ್ಲ ಮಾಡಿಸ್ಬೇಕಿತ್ತು. ಇಲ್ಲಿ ಯಾರು ಸೂಪರ್ವೈಸರ್ ಸಿಗ್ದ, ಬೆಂಗಳೂರಿಂದ ಬಂದಿದ್ದು ನಾವು, ಹಿಂಗೆ ಕಳ್ಸಿದ್ವಿ, ಲೇಬರ್ಲಿಂದ ಕರ್ಕೊಂಬರ್ರಿ ಅನ್ಲೋಡ್ ಮಾಡಿಸಿ ಬೇಗ ಅಂದೆ. ಅವರು ಹೌದಾ ಸರ್, ಸರಿ ರೀ ಸರ್ ಅಂದರು. ಪಾಪ ನಾವು ಅನ್ಲೋಡ್ ಮಾಡಿಸ್ಬೇಕಿತ್ತು, ಅವ್ರ ಕೈಯಲ್ಲೇ ಮಾಡ್ಸಾಕ್ತಾ ಇದ್ದೀನಿ. ಪ್ಲಸ್ ಒಂದೊಂದು ಬಾಗ್ಲು ಒಂದು 30, 35ರಿಂದ 40 kg ಅದೇ ಎಲ್ಲ ತಗೋತದೆ. 35 ಅಂತಲ್ಲ, ಒಂದು 20 ಮೇಲೆ ಇರ್ತದೆ, 20 kg ಮೇಲೆ ಇರ್ತದೆ, 20-25 kg.
ಆ ಥರದ್ದು 30 ಬಾಗ್ಲವೆ, ಎಲ್ಲೇ ತಗೋತದೆ ಎಲ್ಲ ಅವ್ರಿಗೆ ಹಾಕ್ಬಿಟ್ಟೆ ಸ್ಕ್ಯಾಮು. ಇಲ್ಲಿ ಹೋಗಕ್ಕೆ ರೆಡಿಯಾಗಿದ್ರು ಅವ್ರು ಟಿಫನ್ಕ ಅವ್ರನ್ನ ಕರೆಸಿ ಕೆಲಸ ಮಾಡಿಸ್ತವ್ರೆ. ಮಾಡಲಿ ಬರ್ರಿ, ಏನು ಮಾಡೋಕ್ಕಾಗಲ್ಲ. This is business. Unload ಆಗಲಿ, ಅನ್ಲೋಡ್ ಆದ್ಮೇಲೆ ಸಿಗಮ್ಮ.